ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಕೊನೆಗೂ ಇಲ್ಲಿ ಭಾರ್ಗವಿ ಮದುವೆ ಏನೋ ಆಯಿತು. ಆದರೆ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಕೊಂಡಂತಹ ಭಾರ್ಗವಿ ಸಂಧ್ಯಾನ ಕಾಪಾಡ್ಕೊಳ್ಳೋಕೆ ಆಗಲಿಲ್ಲ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ನ ಸಂಧ್ಯಾನ ಕೋರ್ಟ್ಗೆ ಕರ್ಕೊಂಡು ಬನ್ನಿ ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳಿದ್ಲು. ಆದರೆ ಅಲ್ಲಿ ಭಾರ್ಗವಿ ಸಂಧ್ಯಾನ ಸೇಫ್ ಮಾಡಬೇಕು ಅನ್ನೋ ಉದ್ದೇಶದಿಂದಾಗಿ ಇಲ್ಲಿ ಅರ್ಜುನ್ ಜೊತೆ ಮಾಡಿ ಕಳಿಸಿದ್ಲು. ಆದರೆ ಅರ್ಜುನ್ ಸಂಧ್ಯಾನ ಕಾಪಾಡ್ಕೊಳ್ಳೋದ್ರಲ್ಲಿ ಸೋತು ಹೋಗಿದ್ದಾರೆ. ಇಲ್ಲಿ ಭಾರ್ಗವಿ ತನ್ನ ತಂದೆ ಜೊತೆ ಕೋರ್ಟಿಗೆ ಬಂದಿದ್ದಾಳೆ. ಆದರೆ ಕೋರ್ಟಿಗೆ ಬರೋಕ್ಕೂ ಮುನ್ನಾನೆ ಇಲ್ಲಿ ಭಾರ್ಗವಿ ಸಂಧ್ಯಾ ಪ್ರಾಣ ಪಕ್ಷಿ ಹಾರಿ ಹೋಗಿರೋದನ್ನ ನೋಡಿ ಶಾಕ್ ಆಗ್ತಿದ್ದಾಳೆ. ಯಾಕಂದ್ರೆ ಕೋರ್ಟಿಗೆ ಬರೋಕ್ಕೂ ಮುನ್ನನೇ ಸಂಧ್ಯಾ ಕಥೆಯನ್ನ ಮುಗಿಸಿದ್ದಾರೆ. ಯಾರು ಮುಗಿಸಿದ್ದು? ಇಲ್ಲಿ ಬೃಂದಾನ, ವಿಕ್ಕಿನ, ವಂದನಾನ, ಜೆ.ಬಿ. ಪಾಟೀಲ ಅಥವಾ ರೀತುನ? ಈ ಐವರಲ್ಲಿ ಸಂಧ್ಯಾ ಕತೆ ಮುಗಿಸಿದ್ ಯಾರು ಅನ್ನೋ ಒಂದು ಪ್ರಶ್ನೆಯ ಜೊತೆಗೇನೆ ಭಾರ್ಗವಿ ಕುಸ್ತು ಹೋಗ್ತಿದ್ದಾಳೆ. ತಾನು ನ್ಯಾಯ ಕೊಡಿಸ್ತೀನಿ ಅಂತ ಮಾತು ಕೊಟ್ಟು ಇಲ್ಲಿ ಸಂಧ್ಯಾ ಪ್ರಾಣವನ್ನೇ ಕಳ್ಕೊಳ್ಳೋದಕ್ಕೆ, ಸಂಧ್ಯಾ ಪ್ರಾಣವನ್ನ ಬಿಡುವುದಕ್ಕೆ ತಾನು ಕಾರಣ ಆಗ್ಬಿಟ್ಟೆ ಅನ್ನೋ ಒಂದು ನೋವು ಭಾರ್ಗವಿಗಿದೆ. ಭಾರ್ಗವಿ ನಿಜವಾಗ್ಲೂ ಸಂಧ್ಯಾನ ನೋಡಿದ್ದೆ ಗೋಳಾಡ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ಇತ್ತ ಕಡೆ ಕೋರ್ಟ್ನಲ್ಲಿ ಭಾರ್ಗವಿ ಸಂಧ್ಯಾ ಜೊತೆಯಲ್ಲಿ ಬರ್ತಾಳೆ ಅಂತ ಅರ್ಜುನ್ ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಅರ್ಜುನ್ ಏನೋ ಕೋರ್ಟಿಗೆ ಬಂದರು, ಆದರೆ ಸಂಧ್ಯಾ ಕೋರ್ಟಿಗೆ ಬರಲೇ ಇಲ್ಲ. ಈ ಕಡೆ ಭಾರ್ಗವಿ ಮಾತ್ರ ಕೋರ್ಟಿಗೆ ಬಂದು ಸಂಧ್ಯಾ ಎಲ್ಲಿ, ನ್ಯಾಯ ಎಲ್ಲಿ ಸಿಗತ್ತೆ, ನ್ಯಾಯ ಬೇಕು ಅಂದಾಗ ಈ ರೀತಿ ಮಾಡಿಬಿಡ್ತಾರೆ. ಒಂದು ಹೆದರಿಸ್ತಾರೆ, ಬೆದರಿಸ್ತಾರೆ, ಅದಕ್ಕೆ ಬಗ್ಲಿಲ್ಲ ಅಂದರೆ ಪ್ರಾಣನೇ ತೆಗೆದ್ಬಿಡ್ತಾರೆ. ಸಂಧ್ಯಾನ ಮುಗಿಸೇ ಬಿಟ್ರು. ಸಂಧ್ಯಾಗ ನ್ಯಾಯ ಎಲ್ಲಿ ಸಿಗುತ್ತೆ ಇಂಥ ಪಾಪಿಗಳಿಂದ ಅಂತ ಜಿ.ಪಿ. ಪಾಟೀಲ್ ವಿರುದ್ಧ ಕೋರ್ಟ್ನಲ್ಲಿ ರೊಚ್ಚಿಗೆದ್ದಾಳೆ ಭಾರ್ಗವಿ. ಹಾಗಿದ್ರೆ ಇನ್ನು ಸಂಧ್ಯಾ ಕತೆ ಏನು? ಸಂಧ್ಯಾ ಸಾವಾಗಿದೆ, ಆದರೆ ಸಂಧ್ಯಾ ನ್ಯಾಯ ಕೊಡಿಸ್ತಾಳ ಭಾರ್ಗವಿ? ಕಾದು ನೋಡಬೇಕಾಗಿದೆ.